5ನೇ ಸಾಲಿನ ದ್ವಿತೀಯ PUC ಪರೀಕ್ಷೆ 3ರ ವೇಳಾಪಟ್ಟಿ ಮೊದಲೇ ಬಿಡುಗಡೆ ಮಾಡಿದ್ರು, ಅಂತಿಮವಾಗಿ ಮತ್ತೊಮ್ಮೆ ಬಿಡುಗಡೆ ಮಾಡಿರ್ತಾರೆ. ಹಾಗಾದರೆ ಇದು 9/6/2025ರಿಂದ ಸೋಮವಾರ ಏನಪ್ಪ ಅಂದರೆ 20/6/2025ರವರೆಗೆ ನಡೆಯಲಿದೆ. ಯಾರು ಪ್ರಥಮ ಅಟೆಂಪ್ಟಲ್ಲಿ ಪಾಸ್ ಆಗಿಲ್ಲ, ಹೌದಾ, ಅವರು ದ್ವಿತೀಯ ಅಟೆಂಪ್ಟನ್ನು ಕಟ್ಟಿದ್ರಿ. ದ್ವಿತೀಯ ಅಟೆಂಪ್ಟ್ನ ರಿಸಲ್ಟ್, ಹೌದಾ, ಸದ್ಯದಲ್ಲಿ ಬರ್ತದೆ. ಸಾರಿ, ಬಂದಿದೆ already, sorry, very sorry, already ಬಂದಿದೆ. ಯಾರು ಪಾಸ್ ಆಗಿಲ್ಲ ಅಂಥವ್ರು ಏನಪ್ಪ ಅಂದರೆ TIME TABLE ನೋಡಿಕೊಂಡು ಕಟ್ಬಿಟ್ಟು ನೀವು ಏನಪ್ಪ ಅಂದರೆ ಈಗೇನು ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗಿದ್ದಾರಲ್ಲ ಅವ್ರ ಜೊತೆಗೇ ಅಡ್ಮಿಷನ್ ತೆಗೆದುಕೊಳ್ಬೋದು ಜುಲೈ ಅನ್ನೋರ ಹೊತ್ತಿಗೆ, ಹೌದಾ, ಜುಲೈ 1 ಅನ್ನೋ ಹೊತ್ತಿಗೆ ಅಡ್ಮಿಷನ್ ತೆಗೆದುಕೊಳ್ಬೋದು. ಅದಕ್ಕೆ ಯಾವ ಸಬ್ಜೆಕ್ಟ್ ಉಳ್ಕೊಂಡಿದೆ ಅದನ್ನು ನೋಡಿಕೊಂಡು ಕಟ್ಕೊಳ್ರಿ, ಹೌದಾ. ಹಾಗಾದರೆ ಜೂನ್ 2025ರ ದ್ವಿತೀಯ PUC ಪರೀಕ್ಷೆ 3ರ ವೇಳಾಪಟ್ಟಿಯನ್ನು ನೋಡ್ತಾ ಹೋಗೋಣ. 9/6/2025ರಿಂದ ಸೋಮವಾರ, ಹೌದಾ, ಆರ್ಟ್ಸ್ ಸೈನ್ಸ್ ಕಾಮರ್ಸ್ನವ್ರಿಗೆ ಏನಪ್ಪ ಅಂದ್ರೆ ಕಾಮನ್ ಆಗಿ ಕನ್ನಡ ಇರ್ತದೆ, ಹೌದಾ. ಕೆಲವು ಜನ ಅರಾಬಿಕ್ ತೆಗೆದುಕೊಂಡಿದ್ದರೆ ಅರಾಬಿಕ್. ನೆಕ್ಸ್ಟು 10/6/2025 ಮಂಗಳವಾರ ಆರ್ಟ್ಸ್ನವ್ರಿಗಾದರೆ ಇತಿಹಾಸ ಇರ್ತದೆ, ಸೈನ್ಸ್ನವ್ರಿಗಾದರೆ ಫಿಸಿಕ್ಸ್ ಭೌತಶಾಸ್ತ್ರ ಇರ್ತದೆ. ನೆಕ್ಸ್ಟು 11/6/2025 11/6/2025 ಬುಧವಾರ ಆರ್ಟ್ಸ್ನವ್ರಿಗಾದರೆ ರಾಜ್ಯಶಾಸ್ತ್ರ, ಆಮೇಲೆ ಏನಪ್ಪ ಅಂದ್ರೆ ಕಾಮರ್ಸ್ ಅವ್ರಿಗೆ ಸಂಖ್ಯಾಶಾಸ್ತ್ರ ಸ್ಟ್ಯಾಟಿಕ್ಸ್, ಆಮೇಲೆ ಸೈನ್ಸ್ ಅವ್ರಿಗೆ ಆದರೆ ಜೀವಶಾಸ್ತ್ರ ಎಕ್ಸಾಮ್ ಇರ್ತದೆ. ನೆಕ್ಸ್ಟು 12/6/2025ರಂದು ಏನಪ್ಪ ಅಂದರೆ ಸೈನ್ಸ್ ಅವ್ರಿಗಾದರೆ ಕೆಮಿಸ್ಟ್ರಿ ಇರ್ತದೆ, ಕಾಮರ್ಸ್ ಅವ್ರಿಗೆ ಮತ್ತು ಆರ್ಟ್ಸ್ನವ್ರಿಗೆ ಅರ್ಥಶಾಸ್ತ್ರ ಇರ್ತದೆ. ಇನ್ನು 13/6/2025ರಂದು ಶುಕ್ರವಾರ ಇಂಗ್ಲೀಷ್ ಎಲ್ಲರಿಗೂ, ಹೌದಾ, ಎಲ್ಲರಿಗೂ ಹೆಚ್ಚು ಕಡಿಮೆ ಎಲ್ಲರೂ ಇಂಗ್ಲೀಷ್ ತೆಗೆದುಕೊಂಡಿದ್ರೆ, ಕೆಲವು ಜನ ಹಿಂದಿ ತೆಗೆದುಕೊಂಡಿರ್ತಾರೆ, ಕೆಲವು ಜನ ಮತ್ತೆ ಏನಪ್ಪ ಅಂದ್ರೆ ಕನ್ನಡ ತೆಗೆದುಕೊಂಡಿರ್ತಾರೆ, ಅಂಥವ್ರಿಗೆ ಬಿಟ್ಟು ಉಳಿದವ್ರಿಗೆಲ್ಲ ಇಂಗ್ಲೀಷ್ ಇರ್ತದೆ. ಇನ್ನು 14/6/2025 ಶನಿವಾರ ಏನಪ್ಪ ಅಂದರೆ ಯಾರಾದರೂ ತರ್ಕಶಾಸ್ತ್ರ ತೆಗೆದುಕೊಂಡಿದ್ದರೆ ಆರ್ಟ್ಸಲ್ಲಿ ಅವ್ರಿಗೆ, ಕಾಮರ್ಸಲ್ಲಂತೂ ವ್ಯವಹಾರ ಅಧ್ಯಯನ ಬಿಸ್ನೆಸ್ ಸ್ಟಡೀಸು, ಸೈನ್ಸ್ ಅವ್ರಿಗಾದರೆ ಮ್ಯಾಥಮೆಟಿಕ್ಸ್ ಗಣಿತ, ಆಮೇಲೆ ಆರ್ಟ್ಸ್ನವ್ರು ಯಾರಾದರೂ ಶಿಕ್ಷಣಶಾಸ್ತ್ರ ಎಜುಕೇಷನ್ ತೆಗೆದುಕೊಂಡಿದ್ದರೆ, ಸೈನ್ಸ್ನವ್ರು ಯಾರಾದರೂ ಹೋಮ್ ಸೈನ್ಸ್ ಗೃಹ ವಿಜ್ಞಾನ ತೆಗೆದುಕೊಂಡಿದ್ದರೆ ಅಂಥವ್ರಿಗೆ ಎಕ್ಸಾಮ್ ಇರ್ತದೆ. 15/6/2025 ಭಾನುವಾರ ಏನಪ್ಪ ಅಂದ್ರೆ ರಜೆ ಇರ್ತದೆ, ಭಾನುವಾರ ಆಗಿರೋದ್ರಿಂದ. ಇನ್ನು 16/6/2025ರಂದು ಆರ್ಟ್ಸ್ನವರಾದರೆ ಸಮಾಜಶಾಸ್ತ್ರ ಸೋಷಿಯಾಲಜಿ, ಆಮೇಲೆ ಆರ್ಟ್ಸ್ನಲ್ಲೇ ಭೂಗರ್ಭಶಾಸ್ತ್ರ ಜಿಯೋಗ್ರಫಿ, ಆಮೇಲೆ ಏನಪ್ಪ ಅಂದರೆ ಎಲೆಕ್ಟ್ರಾನಿಕ್ಸ್ ವಿದ್ಯುನ್ಮಾನಶಾಸ್ತ್ರ ಯಾರಿಗೆ ಸೈನ್ಸ್ ಅವ್ರಿಗೆ ಯಾರಾದರೂ ತೆಗೆದುಕೊಂಡಿದ್ದರೆ, ಆಮೇಲೆ ಕಂಪ್ಯೂಟರ್ ಸೈನ್ಸ್ ಯಾರಾದರೂ ತೆಗೆದುಕೊಂಡಿದ್ದರೆ ಅದೇ ದಿನ ಏನಪ್ಪ ಅಂದರೆ 16/6/2025ರಂದು ಎಕ್ಸಾಮ್ ಇರ್ತದೆ ಸೈನ್ಸ್ ಅವರು. ಇನ್ನು 17/6/2025 ಮಂಗಳವಾರ ಏನಪ್ಪ ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಯಾರಾದರೂ ತೆಗೆದುಕೊಂಡಿದ್ರೆ, ಐಚ್ಛಿಕ ಕನ್ನಡ ಯಾರಾದರೂ ತೆಗೆದುಕೊಂಡಿದ್ದರೆ, ಆಮೇಲೆ ಕಾಮರ್ಸ್ ಅವ್ರಿಗಾದರೆ ಲೆಕ್ಕಶಾಸ್ತ್ರ ಇರ್ತದೆ. ಇನ್ನು 18/6/2025ರಂದು ಬುಧವಾರ ಹಿಂದಿ ಇರ್ತದೆ. 19/6/2025 ಗುರುವಾರ ಮನಃಶಾಸ್ತ್ರ, ಆರ್ಟ್ಸ್ ಅವ್ರು ಯಾರಾದರೂ ಮನಃಶಾಸ್ತ್ರ ತೆಗೆದುಕೊಂಡಿದ್ದರೆ ಅಥವಾ ಮೂಲ ಗಣಿತ ತೆಗೆದುಕೊಂಡಿದ್ದರೆ ಅಥವಾ ಭೂಗೋಳಶಾಸ್ತ್ರ ತೆಗೆದುಕೊಂಡಿದ್ದರೆ, ಜಿಯೋಗ್ರಫಿ, ಹೌದಾ, ಅವ್ರಿಗೆ ಎಕ್ಸಾಮ್ ಇರ್ತದೆ. ಇನ್ನು 20/6/2025ರಂದು ಏನಪ್ಪ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಬಿಟ್ಟು ಏನಾದರೂ ನೀವು ಸೆಕೆಂಡ್ ಲ್ಯಾಂಗ್ವೇಜ್ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ್, ಫ್ರೆಂಚ್, ಹೌದಾ, ಅಥವಾ ಫಸ್ಟ್ ಲ್ಯಾಂಗ್ವೇಜ್ ತೊಗೊಂಡಿರ್ಬೋದು ಕನ್ನಡ ಬಿಟ್ಟು, ಹೌದಾ, ಅಂಥವ್ರಿಗೆ 26/2025ರಂದು ಗಡಿನಾಡ ಕನ್ನಡಿಗರಂತ ಏನು ಹೇಳ್ತೀವಿ, ಸಂಸ್ಕೃತ ಒಂದು ಬಿಟ್ಟು ಗಡಿನಾಡ ಕನ್ನಡಿಗರು, ಉರ್ದು ಬಿಟ್ಟು, ಹೌದಾ, ಇವರಿಗೆಲ್ಲ, ಯಾಕಂದರೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಇವೆಲ್ಲ ಏನಪ್ಪ ಅಂದರೆ ಗಡಿನಾಡ ಕನ್ನಡಿಗರು. ಆಮೇಲೆ ಉರ್ದು ಶಾಲೆಗಳಲ್ಲಿ ಉರ್ದು ತೊಗೊಂಡಿರ್ತಾರೆ ಅವರು. ಆಮೇಲೆ ನಮ್ಮ ಶಿವಮೊಗ್ಗ ಆ ಕಡೆ ಎಲ್ಲ ಸಂಸ್ಕೃತ ಕೆಲವು ಜನ ತೆಗೆದುಕೊಂಡಿರ್ತಾರೆ, ಬೆಂಗಳೂರು. ಆಮೇಲೆ ಫ್ರೆಂಚ್ ಯಾರಾದರೂ ತೆಗೆದುಕೊಂಡಿದ್ರೆ, ಭಾಳ ರೇರ್ ತೆಗೆದುಕೊಂಡಿದ್ದರೆ ಅವರಿಗೆ ಏನಪ್ಪ ಅಂದರೆ 26/2025ರಂದು ಶುಕ್ರವಾರ ಪರೀಕ್ಷೆ ಇರ್ತದೆ. ಇಷ್ಟು ಏನಪ್ಪ ಅಂದರೆ ವೇಳಾಪಟ್ಟಿ. ಯಾವ ವಿಷಯ ಬ್ಯಾಕ್ ಉಳ್ಕೊಂಡಿದೆ ನೋಡಿ, ಆ ಡೇಟ್ಗೆ ಎಕ್ಸಾಮ್ ಹಾಲ್ ಟಿಕೆಟ್ ರಿಸೀವ್ ಮಾಡಿ ಎಕ್ಸಾಮನ್ನು ಅಟೆಂಡ್ ಮಾಡಿರಿ, ಹೌದಾ. All the best for your exam. ಆದಷ್ಟು ಇದೇ ವರ್ಷ, ಮತ್ತೊಂದು ವರ್ಷ ವೇಟ್ ಮಾಡಿದೆ, ಹೌದಾ, ಪರೀಕ್ಷೆ ಏನಾದರೂ ಫೇಲ್ ಆಗಿದ್ದರೆ ಇದೇ ವರ್ಷ ಎಕ್ಸಾಮ್ ಬರೆದು ಇದೇ ವರ್ಷ ಅಡ್ಮಿಷನ್ನ ತೊಗೊಳ್ರಿ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ thank you, thank you so much.